Prajwal Revanna ವಿರುದ್ಧ ರೇಪ್ ಕೇಸ್ ಆರೋಪ ಏನಿದೆ, ಇದರ ಬಗ್ಗೆ ಎಸ್ ಐ ಟಿ ತನಿಖೆ ನಡೀತಾ ಇದೆ. ಪ್ರಕರಣದ ಬಗ್ಗೆ ಸುಮ್ಮನೆ ಊಹೆ ಮಾಡಿ ಹೇಳೋದಲ್ಲ, ಸುಮ್ ಸುಮ್ಮನೆ ಊಹೆ ಮಾಡಲ್ಲ ನಾನು ಅಂತ ವಿಜಯಪುರದಲ್ಲಿ ಬಿಜೆಪಿಯ ವಿರುದ್ಧ ಸಚಿವ ಶಿವಾನಂದ ಪಾಟೀಲ್ ಕಿಡಿಕಾರಿದ್ದಾರೆ. ಕುಂಬಳಕಾಯಿ ಕಳ್ಳ ಅಂದ್ರೆ ಬಿಜೆಪಿ ಹೆಗಲು ಮುಟ್ಕೊಂಡು ನೋಡ್ಕೊಳ್ತಾ ಇದೆ. ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗ್ಲಿ ಎನ್ನುವ ನೈತಿಕತೆ ಪ್ರಧಾನಿಗೆ ಬಂದಿಲ್ಲ. Prajwal Revanna ಕೇಸ್ ವಿಚಾರ ಇಂಟರ್ನ್ಯಾಷನಲ್ ಸುದ್ದಿಯಾಗಿದೆ. ಹಿಂದೆ ಒಬ್ಬ ಗಾಲ್ಫ್ ಕ್ರೀಡಾಪಟು ಇದ್ದ, ಪ್ರಜ್ವಲ್ ಈಗ ಅವರನ್ನೂ ಮೀರಿಸಿದ್ದಾರೆ. ಗಾಲ್ಫ್ ಆಟಗಾರ ನಲವತ್ತೆರಡು ನಲವತ್ಮೂರು ಕೇಸ್ ಮಾಡಿದ್ದ, ಇವರ ಕೇಸ್ ಅದನ್ನೂ ಮೀರಿಸಿವೆ. Prajwal Revanna ವಿಚಾರವಾಗಿ ಶಿವಾನಂದ ಪಾಟೀಲ್ ವ್ಯಂಗ್ಯವಾಡಿದ್ದಾರೆ.
ಸುಮ್ಮನೆ ಅಸ್ಯೂಮ್ಷನ್ ಮಾಡಿ ಮಾತನಾಡೋದು. ಮೊದಲು ನಿಮ್ಮ ಕುಂಬಳಕಾಯಿ ತುಡುಗ ಅಂದ್ರೆ ನಿಮ್ಮ ಹೆಗಲು ಮುಟ್ಕೊಂಡು ನೋಡ್ತಾ ಇದ್ದೀರಿ ಈಗ, ಅದನ್ನು ಬಿಡ್ತಾ ಇದ್ದೀರಿ ಈಗ. ಯಾವನು ಮತ್ತೆ ತಪ್ಪು ಮಾಡಿದಾನ ಅವನಿಗೆ ಶಿಕ್ಷೆ ಆಗಲ್ಲ ಅನ್ನತಕ್ಕಂಥ ನೈತಿಕ ಮಾತು ಕೂಡ ಪ್ರಧಾನಮಂತ್ರಿಗಳಿಂದ ಬರೋದಿಲ್ಲ ಅಂದರೆ ಮತ್ತು ಹೋಮ್ ಮಿನಿಸ್ಟ್ರ್ ಏನು ಮಾಡ್ತಿದ್ರು? ಹಾಂ, ಇಂಟರ್ಪೋಲ್ ಅವ್ರ ಕಡೆ ಇದೆ, ಲುಕ್ಔಟ್ ನೋಟಿಸ್ ಕೊಡೋದು ಅವ್ರ ಕಡೆ ಇದೆ, ಮತ್ತು ಇಪ್ಪತ್ನಾಲ್ಕು ಗಂಟೆಯಲ್ಲಿ ತರ್ಬೋದಿತ್ತಲ್ಲ.
ಈ ನ್ಯಾಷನಲ್ ಲೆವೆಲ್ವರೆಗೂ ಇಂಟರ್ನ್ಯಾಷನಲ್ ಸರ್.
ನೋಡಿ, ನ್ಯಾಷನಲ್ ಲೆವೆಲ್ ಎಲ್ಲ ಅದು ಇಂಟರ್ನ್ಯಾಷನಲ್ ನ್ಯೂಸ್ ಆಗಿದೆ. ಹಿಂದೊಬ್ಬನೇ ಅವನು ಗಾಲ್ಫ್ ಆಡ್ತಿದ್ದ, ಅವನ ರೆಕಾರ್ಡ್ ಇವನೇ ಮುರಿದಿದ್ದಾನೆ. ಅವನ ಹೆಸರು ನೆನಪಿಲ್ಲ ನನಗೆ. ಒಬ್ಬ ಬೆಸ್ಟ್ ಗಾಲ್ಫ್ ಪ್ಲೇಯರ್ ಇದ್ದ, ಅವನು ನಲ್ವತ್ತೆರಡು ನಲ್ವತ್ತ್ಮೂರು ಇಂಥದ್ದೇನೋ ಕೇಸ್ ಮಾಡಿದ್ದ. ಇವರು ಇವರು ಅವ್ರ ಮುತ್ಯ ಇದ್ದಾನೆ. ಇವರು ಸುಮ್ಮನೆ ಅಸ್ಯೂಮ್ಷನ್ ಮಾಡಿ ಮಾತನಾಡೋದು. ಮೊದಲು ನಿಮ್ಮ ಕುಂಬಳಕಾಯಿ ತುಡುಗ ಅಂದ್ರೆ ನಿಮ್ಮ ಹೆಗಲು ಮುಟ್ಕೊಂಡು ನೋಡ್ತಾ ಇದ್ದೀರಿ ಈಗ, ಅದನ್ನು ಬಿಡ್ತಾ ಇದ್ದೀರಿ ಈಗ. ಯಾವನು ಮತ್ತೆ ತಪ್ಪು ಮಾಡಿದಾನ ಅವ್ನು.